ನಮಸ್ಕಾರ ಸ್ನೇಹಿತರೆ, Saraljivi g Nayak YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಮೇಷರಾಶಿಯನ್ನು ಮಂಗಳ ಗ್ರಹ ಆಳುವಂತೆ ವೃಶ್ಚಿಕ ರಾಶಿಯನ್ನು ಕೂಡ ಮಂಗಳ ಗ್ರಹ ಆಳುತ್ತದೆ. ಮಂಗಳ ಗ್ರಹದ ಶುಭ ಫಲಗಳು ನಿಮಗೆ ಬೇಕಾದರೆ ಕೆಲವೊಂದು ಬಣ್ಣಗಳನ್ನು ನೀವು ಹೆಚ್ಚಾಗಿ ಆಯ್ಕೆ ಮಾಡಬೇಕಾಗುತ್ತದೆ. ವೃಶ್ಚಿಕ ರಾಶಿಯವರು ತಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ನೀವು ಬಯಸಿದರೆ ನಿಮ್ಮ ಮನಸ್ಸು ಯಾವಾಗಲೂ ಶಾಂತವಾಗಿರಬೇಕು. ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿ ಇರಬೇಕು. ಪ್ರತಿದಿನದ ಬೆಳಿಗ್ಗೆ ಸಕಾರಾತ್ಮಕ ಚಿಂತನೆಯೊಂದಿಗೆ ಪ್ರಾರಂಭವಾಗಬೇಕು. ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ನಿಮಗೆ ಅನುಕೂಲಕರವಾಗಿಸಿದಾಗ ಮಾತ್ರ ಇದು ಸಂಭವಿಸುತ್ತದೆ. ಇದರ ಜೊತೆಗೆ ಪ್ರತಿದಿನ ನೀವು ಬಳಸುವ ವಸ್ತುಗಳ ಬಣ್ಣಗಳ ಆಯ್ಕೆಯು ನಿಮ್ಮ ದಿನವನ್ನು ಉತ್ತಮವಾಗಿಸುತ್ತದೆ. ಹಳದಿ, ಕೆಂಪು, ಕಿತ್ತಳೆ ಬಣ್ಣವನ್ನು ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಮಂಗಳಕರ ಬಣ್ಣವೆಂದು ಪರಿಗಣಿಸಲಾಗುತ್ತದೆ. ನಿಮಗೆ ಅದೃಷ್ಟ ತರುವ ಕೆಲವು ಬಣ್ಣಗಳು ಯಾವುವು ಎನ್ನುವುದರ ಮಾಹಿತಿ ಇಲ್ಲಿದೆ ನೋಡಿ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರ ಬಟ್ಟೆಗಳಲ್ಲಿ ಕೆಂಪು ಬಣ್ಣವನ್ನು ಯಾವುದಾದರೂ ರೂಪದಲ್ಲಿ ಧರಿಸಬೇಕಾಗುತ್ತದೆ. ನಾನು ತಿಳಿಸುವ ಈ ಎಲ್ಲ ಬಣ್ಣಗಳನ್ನು ನೀವು ಬಳಸುವುದರಿಂದ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಯಾವುದೇ ಇತರ ರಾಶಿ ಚಕ್ರಗಳ ಚಿಹ್ನೆಗಳಂತೆ ವೃಶ್ಚಿಕ ರಾಶಿಯವರಲ್ಲಿ ಜನಿಸಿದವರಿಗೂ ಬಹಳಷ್ಟು ಬಣ್ಣಗಳಿವೆ. ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ನಿಮಗೆ ಉತ್ತಮವಾದ ಕೆಲವು ಬಣ್ಣಗಳನ್ನು ತಿಳಿಸಿಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರಿಗೆ ಅದೃಷ್ಟದ ಕಲ್ಲು ಕೆಂಪು ಬಣ್ಣದ ಕೆಂಪು ಹವಳ. ಆದ್ದರಿಂದ ಮಂಗಳವು ಅಶುಭವಾಗಿರುವಾಗ ಹವಳವನ್ನು ಧರಿಸಬೇಕು. ಮಂಗಳವಾರದಂದು 6 ರಟ್ಟಿ ಹವಳವನ್ನು ಚಿನ್ನ ಅಥವಾ ತಾಮ್ರದ ಉಂಗುರದಲ್ಲಿ ಧರಿಸಿ ಮಂಗಳ ದೇವನನ್ನು ಪ್ರಾರ್ಥನೆ ಮಾಡಿದ ನಂತರ ಉಂಗುರದ ಬೆರಳಿಗೆ ಅದನ್ನು ಧರಿಸಿ. ಇದು ಮಂಗಳಕರ ಮತ್ತು ಫಲಪ್ರದವಾಗಿರುತ್ತದೆ. ಇದರ ಜೊತೆಗೆ ವೃಶ್ಚಿಕ ರಾಶಿಯವರಿಗೆ ಕೆಂಪು ಬಣ್ಣದ ಕಲ್ಲು, ನೀಲಮಣಿ, ತಾಮ್ರ, ಕೆಂಪು ಹವಳವನ್ನು ಧರಿಸುವುದು ಮಂಗಳಕರವೆಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿದೆ. ಕೆಂಪು ಬಣ್ಣವು ವೃಶ್ಚಿಕ ರಾಶಿಯವರ ವ್ಯಕ್ತಿತ್ವದೊಂದಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತದೆ. ಕೆಂಪು ಬಣ್ಣವು ಸ್ಫೂರ್ತಿ ಅಥವಾ ಹೆಚ್ಚುವರಿ ಶಕ್ತಿಗಾಗಿ ಬಳಸಬಹುದಾದ ಬಣ್ಣವಾಗಿದೆ. ಸಹಜವಾಗಿಯೇ ಇದು ಜೀವನಕ್ಕಾಗಿ ಉತ್ಸಾಹ, ಸ್ಫೂರ್ತಿಯ ಸಂಕೇತವೆಂದು ಪರಿಗಣಿಸುತ್ತಾರೆ. ಈ ರಾಶಿಯಲ್ಲಿ ಜನಿಸಿದವರಲ್ಲಿ ಇವೆರಡೂ ಸಾಮಾನ್ಯ. ಅದಕ್ಕಾಗಿಯೇ ಈ ಬಣ್ಣವು ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಮಂಗಳಕರವೆಂದು ಹೇಳುತ್ತಾರೆ. ಇತರ ಛಾಯೆಗಳನ್ನು ಸಹ ಬಳಸಿದರೆ ಅದು ಯಾವಾಗಲೂ ನಿಮಗೆ ಧನಾತ್ಮಕವಾಗಿರುತ್ತದೆ.
ಸ್ನೇಹಿತರೆ, ವೃಶ್ಚಿಕ ರಾಶಿಯವರಿಗೆ ಕಪ್ಪು ಬಣ್ಣವೂ ಕೂಡ ಮಂಗಳಕರವಾಗಿರುತ್ತದೆ. ಈ ರಾಶಿಯವರು ಬದಲಾವಣೆಯನ್ನು ಇಷ್ಟಪಡ್ತಾರೆ. ಆದ್ದರಿಂದ ಅವರು ಯಾವಾಗಲೂ ಮುಂದುವರಿಯುವ ಬಗ್ಗೆ ಯೋಚಿಸುವುದು ಮುಖ್ಯವಾಗಿದೆ. ಈ ರಾಶಿಯವರು ಯಾವುದೇ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಕಪ್ಪು ಬಣ್ಣವನ್ನು ಆರಿಸಿಕೊಂಡರೆ ಅವರು ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ. ಈ ರಾಶಿಯವರು ತಮ್ಮ ಗುರಿಯನ್ನು ಸಾಧಿಸಲು ಮತ್ತು ಮುಂದಿನ ಹಂತಕ್ಕೆ ವಿಷಯಗಳನ್ನು ತೆಗೆದುಕೊಳ್ಳಲು ಮಹತ್ವಾಕಾಂಕ್ಷೆಯನ್ನು ಹೊಂದಿರುತ್ತಾರೆ. ಈ ರಾಶಿಯವರ ನೆಚ್ಚಿನ ಬಣ್ಣವು ಕಪ್ಪು ಆಗಿರಬಹುದು. ಯಾವುದೇ ವಿಶೇಷ ಸಂದರ್ಭದಲ್ಲಿ ಯಶಸ್ಸನ್ನು ಪಡೆಯಲು ವೃಶ್ಚಿಕ ರಾಶಿಯವರಿಗೆ ಕಪ್ಪು ಬಣ್ಣವು ತುಂಬಾ ಸಹಕಾರಿಯಾಗಿರುತ್ತದೆ. ಸ್ನೇಹಿತರೆ, ಹಳದಿ ಬಣ್ಣವು ವೃಶ್ಚಿಕ ರಾಶಿಯವರಿಗೆ ಪ್ರಮುಖ ಬಣ್ಣವೆಂದು ಪರಿಗಣಿಸಲಾಗಿದೆ. ಇದು ಯಾವಾಗಲೂ ರಾಶಿಚಕ್ರ ಚಿಹ್ನೆಯೇ ಅದೃಷ್ಟವನ್ನು ತಂದುಕೊಡುತ್ತದೆ. ನಿಮ್ಮ ಜೀವನದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಯಶಸ್ಸನ್ನು ಸ್ವೀಕರಿಸಲು ನೀವು ಬಯಸಿದರೆ ನೀವು ಹಳದಿ ಬಣ್ಣವನ್ನು ನಿಮ್ಮ ಮೊದಲ ಆಯ್ಕೆ ಎಂದು ಮಾಡಬಹುದು. ಹಳದಿ ಜೊತೆಗೆ ಕಿತ್ತಳೆ ಬಣ್ಣವು ನಿಮ್ಮ ಜೀವನದಲ್ಲಿ ಯಶಸ್ಸಿಗೆ ಸಂಬಂಧಿಸಿದೆ. ವೃಶ್ಚಿಕ ರಾಶಿಯವರಿಗೆ ಹಳದಿ ಮತ್ತು ಕಿತ್ತಳೆ ಬಣ್ಣವನ್ನು ಆರಿಸಿದರೆ ಅದು ಯಶಸ್ಸನ್ನು ಪಡೆಯಲು ಸಹಾಯ ಮಾಡುತ್ತದೆ. ಕಿತ್ತಳೆ, ಕೆಂಪು, ಹಳದಿ ಬಣ್ಣಗಳ ಸಂಯೋಜನೆಯಾಗಿದ್ದು ಅದು ನಿಮಗೆ ಸೂಕ್ತವಾಗಿದೆ. ಆದ್ದರಿಂದ ನೀವು ಈ ಎಲ್ಲ ಬಣ್ಣಗಳನ್ನು ಬಳಸುವುದರಿಂದ ನೀವು ಅದೃಷ್ಟವನ್ನು ಹೊಂದಬಹುದು. ವೃಶ್ಚಿಕ ರಾಶಿಯವರು ಯಾವಾಗಲೂ ತಮ್ಮ ಜೇಬಿನಲ್ಲಿ ಕೆಂಪು ಬಣ್ಣದ ಕರವಸ್ತ್ರವನ್ನು ಇಟ್ಟುಕೊಳ್ಳುವುದು ಲಾಭಕ್ಕಾಗಿ ಪ್ರಯೋಜನಕಾರಿಯಾಗಿದೆ. ವೃಶ್ಚಿಕ ರಾಶಿಯವರು ಗುಲಾಬಿ ಬಣ್ಣವನ್ನು ಬಳಸುವುದು ತಪ್ಪಿಸಬೇಕು, ಏಕೆಂದರೆ ಈ ಬಣ್ಣವು ತಂಪಾಗಿ ಕಾಣಿಸಬಹುದು, ಆದರೆ ಅದು ನಿಮಗೆ ಅದೃಷ್ಟವಲ್ಲ. ನೀವು ಯಾವುದೇ ಶುಭ ಕಾರ್ಯದಲ್ಲಿ ಈ ಬಣ್ಣವನ್ನು ಬಳಸಿದರೆ ನೀವು ವೈಫಲ್ಯವನ್ನು ಸಹ ಕಾಣಬಹುದು. ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ನೀವು ಬಿಳಿ ಬಣ್ಣವನ್ನು ಆದಷ್ಟು ತಪ್ಪಿಸಬೇಕು. ಇದು ಖಂಡಿತವಾಗಿಯೂ ನಿಮ್ಮ ಅಲಂಕಾರದ ವ್ಯಕ್ತಿತ್ವಕ್ಕೆ ಹೊಂದಾಣಿಕೆಯಾಗುವುದಿಲ್ಲ. ಬಿಳಿ ಬಣ್ಣವು ಭರವಸೆಯ ಬಣ್ಣವಾಗಿದ್ದರೂ ನೀವು ಈ ಬಣ್ಣವನ್ನು ಶುಭ ಕಾರ್ಯದ ಸ್ಥಳಗಳಲ್ಲಿ ಬಳಸುವುದನ್ನು ತಪ್ಪಿಸಬೇಕಾಗುತ್ತದೆ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರ ಬಗ್ಗೆ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಇಂತಹ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ Saraljivi G Nayak YouTube channel. ಎಲ್ಲರಿಗೂ ಧನ್ಯವಾದಗಳು.